ಆಂಧ್ರಪ್ರದೇಶದಲ್ಲಿ ಮೊಂಥಾ ಚಂಡಮಾರುತದ ಆರ್ಭಟ ಸಾಕಷ್ಟು ಪ್ರವಾಹ, ಸಂಕಷ್ಟ, ಬೆಳೆ ಹಾನಿ ಉಂಟು ಮಾಡಿದ್ರೂ ಜೀವಹಾನಿಯಾಗಿಲ್ಲ ಎನ್ನಲಾಗಿದೆ. ಹೈಟಿಯಲ್ಲಿ ಚಂಡಮಾರುತಕ್ಕೆ ಇಪ್ಪತ್ತೈದು ಮಂದಿ ಬಲಿಯಾದುದಾಗಿ ಹೇಳಲಾಗಿದೆ. ಹೈಟಿಯಲ್ಲಿ ಮೆಲಿಸ್ಸಾ ಚಂಡಮಾರುತವು ತೀವ್ರ ಹಾನಿಯನ್ನ ಉಂಟು ಮಾಡಿದೆ. ತೆಂಕಣ ಹೈಟಿಯ ಪೆಟಿಟ್ ಗೋ ಪಟ್ಟಣವನ್ನ ತೀವ್ರ ಪ್ರವಾಹವು ಮುತ್ತಿಕೊಂಡಿದೆ. ಇಪ್ಪತ್ತೈದು ಮಂದಿ ಇದರಿಂದ ಸಾವು ಕಂಡರಲ್ಲದೆ ಹಲವರು ನಾಪತ್ತೆಯಾಗಿದ್ದಾರೆ. ಲಾಡಿಕ್ ನದಿಯು ಉಕ್ಕಿ ಹರಿಯುತ್ತಿದ್ದು, ನದಿ ದಡದ ಹಲವು ಮನೆಗಳು ಕೊಚ್ಚಿಕೊಂಡು ಹೋಗಿರುವುದಾಗಿ ಮೇಯರ್ ಜಿನ್ ಸಬ್ರಿಮ್ ಅವರು ತಿಳಿಸಿದ್ದಾರೆ. ಸಂತ್ರಸ್ತರನ್ನ ಸ್ಥಳಾಂತರ ಮಾಡುವಲ್ಲಿ ಆಡಳಿತ ವ್ಯವಸ್ಥೆಯು ವಿಫಲವಾಗಿದೆ ಎಂದು ಹಲವರು ಆರೋಪವನ್ನ ಮಾಡಿದ್ದಾರೆ. ಜಮೈಕಾದಲ್ಲಿ ನೂರ ಎಂಬತ್ತೈದು ಕಿಲೋಮೀಟರ್ ವೇಗದ ಗಾಳಿಯೊಡನೆ ಮಳೆಯು ದಿಗಿಣ ಹಾಕುತ್ತಿದೆ. ಅಟ್ಲಾಂಟಿಕ್ ಸಾಗರದ ಕೆರಿಬಿಯನ್ ಪ್ರದೇಶದಲ್ಲಿ ಎದ್ದಿರುವ ಈ ಚಂಡಮಾರುತವು ಕ್ಯೂಬಾದತ್ತ ಮುಖ ಮಾಡಿ ಚಲಿಸುತ್ತಿದೆ. ಕ್ಯೂಬಾ ಕರಾವಳಿಗೆ ಇನ್ನು ಹನ್ನೆರಡು ಗಂಟೆಗಳಲ್ಲಿ ಈ ಮಳೆ ಗಾಳಿ ಅಪ್ಪಳಿಸಲಿದೆ ಎನ್ನಲಾಗಿದೆ. ಜಮೈಕಾದಲ್ಲಿ ವಿದ್ಯುತ್ ಸಂಪರ್ಕ ಪೂರ್ಣ ಹಾಳಾಗಿದೆ.